ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಅತ್ಯಧಿಕವಾದ ಕೃಪೆಯೂ ಸಮಾಧಾನವು ತಮಗೂ ತಮ್ಮ ಕುಟುಂಬಕ್ಕೂ ಅತ್ಯಧಿಕವಾಗಿ ದೊರೆಯಲು ಕರ್ತನು ನಿಮಗೆ ಅದನ್ನು ಅನುಗ್ರಹಿಸಲು. ಒದಗಿಸುವ ದೇವರ ಕುರಿತಾಗಿ ನಾವು ಧ್ಯಾನಿಸ್ತಿರುವಲ್ಲಿ ಹೃದಯಂಗಮ ಮಾತು ಎನ್ನುವಂಥ ಈ ವಾಕ್ಯದಾನದಲ್ಲಿ ಈ ದಿನ ನಾವು ಧ್ಯಾನಿಸುವಂಥ ದೇವರ ವಾಕ್ಯದ ಭಾಗ ರೋಮಾಪುರದವರಿಗೆ ಬರೆದ ಪತ್ರಿಕೆ 8ನೇ ಅಧ್ಯಾಯ 32-33 ವಚನಗಳು. ರೋಮಾಪುರದವರಿಗೆ ಬರೆದ ಪತ್ರಿಕೆ 8ನೇ ಅಧ್ಯಾಯ 32-33 ವಚನಗಳು. ದೇವರ ವಾಕ್ಯ ಹೀಗೆ ಹೇಳ್ತದೆ: ಸ್ವಂತ ಮಗನನ್ನು ಉಳಿಸಿಕೊಳ್ಳದೆ ಆತನನ್ನು ನಮ್ಮೆಲ್ಲರಿಗೋಸ್ಕರ ಒಪ್ಪಿಸಿಕೊಟ್ಟನಲ್ಲ, ಮಗನನ್ನು ಕೊಟ್ಟ ಮೇಲೆ ಸಮಸ್ತವನ್ನು ನಮಗೆ ದಯಪಾಲಿಸದೆ ಇರುವನೇ? ದೇವರು ಆದುಕೊಂಡವರ ಮೇಲೆ ದೇವರು ಆದುಕೊಂಡವರ ಮೇಲೆ ಯಾರು ತಪ್ಪು ಹೊರಿಸಾರು? ದೇವರೇ ನಮ್ಮನ್ನು ನೀತಿವಂತರೆಂದು ನಿರ್ಣಯಿಸುವವನಾಗಿದ್ದಾನೆ. ಈ ವಾಕ್ಯಗಳನ್ನು ಗ್ರಹಿಸುವುದಕ್ಕೆ ದೇವರಾತ್ಮನು ನಮ್ಮನ್ನು ಬಲಪಡಿಸಿ ತಾನು ನಮಗೆ ಬೋಧಿಸಲು, ಆತ ನಮ್ಮ ಮನೋನೇತ್ರಗಳನ್ನ ಬೆಳಗಿಸಿ ತನ್ನ ಜ್ಞಾನವುಳ್ಳ ಆತ್ಮವನ್ನು ಅನುಗ್ರಹಿಸಿ ನಾವು ಆತನ ಕುರಿತಾಗಿ ಹೆಚ್ಚೆಚ್ಚಾಗಿ ತಿಳುಕೊಳ್ಳುವಂತೆ ಆತ ನಮ್ಮನ್ನು ಬಲಪಡಿಸಲು. ಈ ವಾಕ್ಯಗಳನ್ನ ಧ್ಯಾನಿಸುವಂತ ನಮ್ಮನ್ನ ಆತನು ತನ್ನಂತೆಯೇ ರೂಪಿಸ್ತಾ ಬರಲು, ನಾವು ಕ್ರಿಸ್ತನ ಸಾರೂಪಕ್ಕೆ ರೂಪುಗೊಳ್ಳುವಂತೆ ಆತ ನಮ್ಮನ್ನು ಬಲಪಡಿಸಲು. ಒದಗಿಸುವ ದೇವರು ಇಲ್ಲಿ ಆತನು ನಮಗಾಗಿ ಕೊಟ್ಟ ಒಂದು ದೊಡ್ಡ ಸಂಗತಿಯ ಕುರಿತಾಗಿ ಇಲ್ಲಿ ನಾವು ಓದಿದ್ದೇವೆ. ಇಲ್ಲಿ ಭಕ್ತನಾದ ಪೌಲನು, ಅಪೋಸ್ತಲ ಶ್ರೇಷ್ಠರಲ್ಲಿ ಒಬ್ಬನಾದ ಪೌಲನು ಅಪರಿಮಿತವಾದ ದೈವಜ್ಞಾನವನ್ನ, ದೇವರಿಂದ ಪ್ರಕಟಣೆಗಳನ್ನ ಪಡ್ಕೊಂಡವನು, ಯೇಸುಕ್ರಿಸ್ತನ ಕುರಿತಾದ ಅದ್ಭುತ ಪ್ರಕಟಣೆಗಳನ್ನ ಪಡ್ಕೊಂಡು ಸಭೆಗೆ ಬರೆದಿಟ್ಟವನು. ಆತನು ಇಲ್ಲಿ ಹೇಳ್ತಿರುವಂತ ಮಾತು, ಸ್ವಂತ ಮಗನನ್ನು ಉಳಿಸಿಕೊಳ್ಳದೆ ಆತನನ್ನು ನಮ್ಮೆಲ್ಲರಿಗೋಸ್ಕರ ಒಪ್ಪಿಸಿಕೊಟ್ಟನಲ್ಲ. ದೇವರು ಈ ವಾಕ್ಯಗಳನ್ನ ನಾವು ಗಂಭೀರವಾಗಿ ಯೋಚಿಸಿದ್ರೆ ದೇವರ ಹೃದಯ ಯಾವಾಗಲೂ ನಮಗಾಗಿ ಮಿಡಿಯುತ್ತಾ ಇದೆ. ದೇವರ ಹೃದಯ ನಿನಗಾಗಿ ನನಗಾಗಿ ಮಿಡಿಯುತ್ತಾ ಇದೆ. ಒಂದು ವೇಳೆ ನಮ್ಮ ಗ್ರಹಿಕೆ ಸರಿ ಇದ್ದರೆ ಆತನು ಯಾವಾಗಲೂ ನಮಗೆ ಏನನ್ನ ತಾನು ಕೊಡಲಿ ಎಂಬುದಾಗಿ ಯೋಚಿಸ್ತಿರ್ತಾನೆ.
ಇದು ತಂದೆಗಳ ಹೃದಯ. ತಂದೆಗಳ ಹೃದಯಕ್ಕೂ ಮಕ್ಕಳ ಹೃದಯಕ್ಕೂ ವ್ಯತ್ಯಾಸ ಇದೆ. ತಂದೆಗಳ ಹೃದಯ ಯಾವಾಗಲೂ ತನ್ನ ಕುಟುಂಬಕ್ಕೂ ತನ್ನ ಮಕ್ಕಳಿಗೂ ನಾನು ಏನೇನೋ ಒದಗಿಸಲಿ, ಅದನ್ನು ಹೇಗೆ ಸಂಪಾದಿಸಲಿ ಎಂಬುದಾಗಿ ಯೋಚಿಸ್ತದೆ. ನಾನು ಹೇಗೆ ಅದನ್ನು ಸಂಪಾದಿಸಿಕೊಡ್ಲಿ, ಒದಗಿಸುವ ಹೃದಯ ತಂದೆಯ ಹೃದಯ. ಮಕ್ಕಳ ಹೃದಯ, ಮಕ್ಕಳಿಗೆ ತಂದೆ ತಾಯಿಯ ಅವರ ಪರಿಸ್ಥಿತಿ ಗೊತ್ತಾಗಲ್ಲ, ಅವ್ರು ಯಾವ ಸ್ಥಿತಿಯಲ್ಲಿದ್ದಾರೆ ಅರಿವಿಗೆ ಬರಲ್ಲ. ಆದರೆ ಯಾವಾಗಲೂ ನಮಗದು ಬೇಕು, ನಮಗಿದು ಬೇಕು, ನಮಗಿದನ್ನು ಕೊಡಿಸು, ನನಗೆ ಅದನ್ನು ಕೊಡಿಸು, ಕೇಳಿಕೊಳ್ಳುವ ಅಥವಾ ಬೇಡಿಕೊಳ್ಳುವ ಅಥವಾ ಬಯಸುವ ಹೃದಯ ಅದು ಮಕ್ಕಳ ಹೃದಯ. ಆದರೆ ತಂದೆ ಹೃದಯ ಏನೇನೋ ಒದಗಿಸಲಿ, ಅವ್ರು ಬೇಡ್ತಾರೋ ಬಿಡ್ತಾರೋ, ಬೇಡಿದ್ರು ಕೊಡಬೇಕು, ಅಥವಾ ನಮ್ಮ ಅರಿವಿಗಿನ ಬಾರದಿರುವಂಥ ಒಳಿತುಗಳನ್ನ ಗ್ರಹಿಸಿ ಅದನ್ನು ಕೊಡಬೇಕು. ಇದು ತಂದೆಯ ಹೃದಯ. ಹಾಗಾದ್ರಲ್ಲಿ ಪರಲೋಕದ ದೇವರು ನಮಗೆ ತಂದೆಯಾಗಿ ಯೇಸುಕ್ರಿಸ್ತನ ಮುಖಾಂತರ ತನ್ನನ್ನು ತೋರ್ಪಡಿಸಿಕೊಂಡವನು. ಆತನು ಇಲ್ಲಿ ಸ್ವಂತ ಮಗನನ್ನು ಉಳಿಸಿಕೊಳ್ಳದೆ ಆತನನ್ನು ನಮ್ಮೆಲ್ಲರಿಗೋಸ್ಕರ ಒಪ್ಪಿಸಿಕೊಟ್ಟನಲ್ಲ ಎಂಬುದಾಗಿ ಒಂದು ಗಂಭೀರವಾದ ಮಾತನ್ನ ಈ ವಾಕ್ಯದಲ್ಲಿ ಓದಿದ್ದೇವೆ. ಮುಂದುವರೆದು ಹೇಳ್ತಾನೆ, ಮಗನನ್ನು ಕೊಟ್ಟ ಮೇಲೆ ಸಮಸ್ತವನ್ನು ನಮಗೆ ದಯಪಾಲಿಸದೆ ಇರುವನೇ. ಇಲ್ಲಿ ಮಗನ ಜೊತೆಗೆ ಇನ್ನೊಂದು ಮಾತು ಬರ್ತದೆ, ಸಮಸ್ತ. ಇಲ್ಲಿ ಇನ್ನೊಂದನ್ನ ಗಮನಿಸಬೇಕು. ಮುಂದಿನ ವಾಕ್ಯದಲ್ಲಿ ಅಂದ್ರೆ 33ನೇ ವಚನದಲ್ಲಿ ನಮ್ಮ ಕುರಿತು ಇನ್ನೊಂದು ಮಾತು ಬರ್ತದೆ. ಅದು ದೇವರು ಆದುಕೊಂಡವರು ಅಥವಾ ದೇವರು ಆರಿಸಿಕೊಂಡವರು ಅಥವಾ ದೇವರು ತನಗೆಂದು ನಿಗದಿ ಮಾಡಿಕೊಂಡ ತನ್ನ ಜನರು, ಅಥವಾ ದೇವರು ತನಗೆಂದು ನೀತಿವಂತರೆಂದು ನಿರ್ಣಯಿಸಿದ ಜನರು, ಅಥವಾ ದೇವರಿಂದ ನೀತಿವಂತರೆಂಬ ನಿರ್ಣಯವನ್ನು ಹೊಂದಿದ ಸೌಭಾಗ್ಯ ಪಡೆದ ಜನರು. ಇವರ ಕುರಿತಾಗಿ ಇಲ್ಲಿ ನಾವು ಓದ್ತಿದ್ದೇವೆ. ಅಂದ್ರೆ ನಮ್ಮ ಕುರಿತಾಗಿ, ನಮ್ಮ ವಿಷಯದಲ್ಲಿ ದೇವರು ಮಾಡಿದಂಥ ಒಂದು ದೊಡ್ಡ ವಿಷಯ. ಆತ ನಮಗೆ ಏನೇನೋ ಕೊಟ್ಟ, ಈ ಸೃಷ್ಟಿಯನ್ನು ಸೃಷ್ಟಿಸಿ ಇದರಲ್ಲಿ ಎಷ್ಟೋ ಮೇಲುಗಳನ್ನ ನಮಗೆ ಕೊಟ್ಟಿದ್ದ, ಒಂದಲ್ಲ ಎರಡಲ್ಲ, ತಿನಿಸುಗಳಲ್ಲಿ ವಿಧ ವಿಧವಾದದನ್ನು ಕೊಟ್ಟಿದ್ದ. ಅದನ್ನೇ ನಾವೇ ವಿಧ ವಿಧವಾಗಿ ಸಿದ್ಧಪಡಿಸಿ ತಿನ್ನುವಂಥ ಜ್ಞಾನವನ್ನು, ಅದಕ್ಕೆ ಬೇಕಾದ ಸಾಮರ್ಥ್ಯವನ್ನು ಕೊಟ್ಟಿದ್ದಾನೆ. ಉಡ್ಲಿಕ್ಕೂ ಅನುಭವಿಸ್ಲಿಕ್ಕೂ ಸಾಕಷ್ಟು ಸಂಗತಿಗಳನ್ನ ಕೊಟ್ಟಿದ್ದಾನೆ. ಆದರೂ ದೇವರಿಗೆ ತೃಪ್ತಿ ಇಲ್ಲ. ಕಾರಣ, ನಾವು ಆತನು ನಮಗೆ ಕೊಡ್ತಾನೆ, ಅದರಲ್ಲಿ ನಾವು ಸಂತೃಪ್ತರಾಗೋದು, ಅಷ್ಟರಲ್ಲಿ ದೇವರಿಗೆ ತೃಪ್ತಿ ಇಲ್ಲ. ದೇವರ ತೃಪ್ತಿ ಏನೆಂಬುದಾಗಿ ಕೇಳಿದ್ರೆ, ನಾವು ಆತನಿಗೆ ಸ್ವಂತವಾಗಬೇಕು, ನಾವು ಆತನಿಗೆ ಸ್ವಂತವಾಗಬೇಕು, ನಾವು ಆತನಲ್ಲಿ ಲೀನರಾಗಿ ಆತನಲ್ಲಿ ನಾವು ಸಂಭ್ರಮಿಸಬೇಕು. ಆತನು ನಮ್ಮಲ್ಲಿ ಲೀನನಾಗಿ ಆತ ನಮ್ಮಲ್ಲಿ ಸಂಭ್ರಮಿಸಬೇಕು. ಇದು ದೇವರಿಗೆ ಇಷ್ಟ, ಇದು ದೇವರ ಇಷ್ಟ. ಹಾಗಾಗಿ ಆತನು ನಮ್ಮನ್ನು ಸಂಪಾದಿಸಿಕೊಳ್ಳುವಂತೆ ಆತನು ಮಾಡಿದೇನು? ಸ್ವಾಸ್ಥ್ಯ. ಆತನು ತನ್ನ ಸ್ವಾಸ್ಥ್ಯವನ್ನಲ್ಲ, ತನ್ನ ಮಗನನ್ನೇ ಕೊಟ್ಟ. ದೇವರ ಎಲ್ಲ ಸ್ವಾಸ್ಥ್ಯದ ಮೇಲೆ ಯಾರಿಗೆ ಹಕ್ಕಿದೆಯೋ, ಒಬ್ಬ ದಣಿ ಇದ್ದು, ಒಬ್ಬ ಯಜಮಾನನಿದ್ದು, ಆತನಿಗೆ ಅಪರಿಮಿತ ಸ್ವಾಸ್ಥ್ಯವಿದ್ರೆ ಅದೆಲ್ಲವೂ ಆತನ ಮಗನಿಗೆ ಮಾತ್ರ ಸಂಬಂಧಪಡ್ತದೆ, ಇನ್ಯಾರಿಗೂ ಅಲ್ಲ. ದಣಿಯ ಹೊರತು ಅದರ ಮೇಲೆ ಯಜಮಾನಿಗೆ ಮಗನಿಗೆ ಮಾತ್ರ. ಈಗ ದೇವರು ಇಲ್ಲಿ ಭಕ್ತನು ಈ ಅಂಶವನ್ನಲ್ಲಿ ತರ್ತಾನೆ. ಮಗನನ್ನು ಕೊಟ್ಟ ಮೇಲೆ ಸಮಸ್ತವೂ ಈಗ ನಮ್ಮದೇ. ಹಾಗಾದ್ರೆ ಹೇಗೆ ಎಲ್ಲವೂ ಈಗ ಮಗನಿಗೆ ಸಂಬಂಧಪಡ್ತದವು? ಕಾರಣ 1 ಕೊರಿಂಥ 15ನೇ ಅಧ್ಯಾಯದ 27ನೇ ವಚನದಲ್ಲಿ ಹೀಗೆ ಬರುತ್ತದೆ. 1 ಕೊರಿಂಥ 15:27, ದೇವರು ಸಮಸ್ತವನ್ನು ಆತನ ಪಾದಗಳ ಕೆಳಗೆ ಹಾಕಿ ಆತನಿಗೆ ಅಧೀನ ಮಾಡಿದ್ದಾನೆಂಬುದಾಗಿ ಹೇಳಿದೆಯಲ್ಲ, ಸಮಸ್ತವೂ ಆತನಿಗೆ ಅಧೀನ ಮಾಡಲ್ಪಟ್ಟದೆ. ಹಾಗಾದ್ರೆ ಎಲ್ಲದರ ಮೇಲೆ ಅಧಿಕಾರ ಯೇಸು ಕ್ರಿಸ್ತನ ಅಂತ. ಎಲ್ಲೋ ಆತನ ಪಾದಗಳ ಕೆಳಗಿದೆ ಎಂಬುದಾಗಿ ಹೇಳಿದ್ರೆ ಎಲ್ಲದರ ಮೇಲೆ ಆತನ ಆಡಳಿತಗಾರನು, ಯಜಮಾನಿಕೆ ಆತನದೇ, ಅರಸುತನ ಆತನದೇ, ಸರ್ಕಾರವು ಆತನದೇ, ಆಳ್ವಿಕೆ ಆಡಳಿತ ಎಲ್ಲವೂ ಆತನದೇ. ಆತನಿಗೆ ಮೀರಿ ಇನ್ನೊಂದು ಯಾವುದು ಹೆಚ್ಚಿಸಿಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ಈಗ ಇಂಥವನನ್ನ ದೇವರು ಏನ್ ಮಾಡಿದ್ದಾನೆ? ನಮಗೆ ಕೊಟ್ಟ, ಮಗನನ್ನೇ ಕೊಟ್ಟ. ಕಲ್ವಾರಿ ಶಿಲ್ಬೆಲಿ ಆತನನ್ನ ನಮಗಾಗಿ ಬಲಿ ಅರ್ಪಿಸಿದ. ಹಾಗಾದ್ರೆ ಈಗ ಭಕ್ತನ ಹೇಳ್ತಾನೆ, ಮಗನನ್ನು ಕೊಟ್ಟ ಮೇಲೆ ಸಮಸ್ತವನ್ನು ನಮಗೆ ದಯಪಾಲಿಸದೇ ಇರುವನೇ. ಮತ್ತಾಯ 21ನೇ ಅಧ್ಯಾಯದಲ್ಲಿ ಯೇಸು ಕ್ರಿಸ್ತನು ಪರಲೋಕ ರಾಜ್ಯದ ಕೆಲವು ರಹಸ್ಯಗಳನ್ನ ತಿಳ್ಕೊಳ್ಳುವಂತೆ ಅನೇಕ ಸಾಮ್ಯಗಳನ್ನ, ದೃಷ್ಟಾಂತಗಳನ್ನ ಆತನು ಮಾತನಾಡ್ತಾನೆ. ಅದರಲ್ಲಿ ಆತನು ಒಂದು ಸಾಮ್ಯವನ್ನು ಹೇಳ್ತಾನೆ. ಒಬ್ಬ ಯಜಮಾನನಿದ್ದ, ಆತನು ದ್ರಾಕ್ಷಿ ತೋಟ ಮಾಡಿಸ್ದ, ಅದಕ್ಕೆ ಒಳ್ಳೆ ಬೇಲಿ ಹಾಕಿಸ್ದ, ಆಲೆ ಕಟ್ಟಿಸ್ತಾನೆ. ನಂತರ ಒಕ್ಕಲಿಗರ ವಶಕ್ಕೆ ಅದನ್ನು ಕೊಟ್ಟು ಆತನ ದೂರ ದೇಶಕ್ಕೆ ಹೋಗ್ತಾನೆ. ಫಲಕಾಲ ಬಂದಾಗ ಆತನು ತನ್ನ ಆಳುಗಳನ್ನ ಕಳಿಸ್ತಾನೆ. ಒಕ್ಕಲಿಗರಿಂದ ಫಲವನ್ನ, ಲಾಭವನ್ನ ಸಂಗ್ರಹಿಸಿಕೊಂಡು ತರ್ಲಿಕ್ಕಾಗಿ ತನ್ನ ಆಳುಗಳನ್ನ ಕಳಿಸ್ತಾನೆ. ಆದ್ರೆ ಒಕ್ಕಲಿಗರು ಮಾಡಿದ್ದೇನು? ಆಳುಗಳಲ್ಲಿ ಒಬ್ಬೊಬ್ಬರನ್ನ ಒಂದೊಂದು ರೀತಿ, ಒಬ್ಬರನ್ನ ಹೊಡಿತಾರೆ, ಒಬ್ಬರನ್ನ ಕಡ್ದು ಹಾಕ್ತಾರೆ, ಒಬ್ಬರಿಗೆ ಕಲ್ಲಿಸಿದುಕೊಂತಾರೆ. ಆದ್ರೂ ದಣಿ ತಾಳ್ಮೆಯಿಂದ ಇನ್ನೂ ಕೆಲವು ಆಳುಗಳನ್ನ ಕಳಿಸ್ತಾನೆ.
ಎಲ್ಲರಿಗೂ ಹಾಗೆ ಹಿಂಸೆ ಕೊಟ್ಟು ಓಡಿಸ್ತಾರೆ ಅಥವಾ ಬಹಳ ಜನರನ್ನ ಕೊಲ್ತಾರೆ ಒಕ್ಕಲಿಗರು. ಕಡೆಗೆ ಯಜಮಾನ ಬಹು ತಾಳ್ಮೆಯಿಂದ ಒಂದು ತೀರ್ಮಾನ ಮಾಡ್ತಾನೆ, ನನ್ನ ಮಗನನ್ನು ಕಳಿಸ್ತೇನೆ. ಯಾವ ರೀತಿ ಹೇಳ್ತಾನೆ? 37ರಲ್ಲಿ, ಮತ್ತಾಯ 21:37, ಕಡೆಯಲ್ಲಿ ನನ್ನ ಮಗನಿಗಾದರೂ ಮರ್ಯಾದೆ ತೋರಿಸಾರು ಅಂದುಕೊಂಡು ತನ್ನ ಮಗನನ್ನು ಅವರ ಬಳಿಗೆ ಕಳಿಸಿದನು. 38 ಹೇಳ್ತದೆ, ಆದರೆ ಆ ಒಕ್ಕಲಿಗರು ಅವನ ಮಗನನ್ನು ಕಂಡು, ಇವನೇ ಬಾಧಿಸ್ತನು, ಬನ್ನಿ ಇವನನ್ನು ಕೊಂದು ಹಾಕೋಣ, ಇವನ ಸ್ವಾಸ್ಥ್ಯವನ್ನು ನಾವೇ ತೆಗೆದುಕೊಳ್ಳೋಣ ಎಂದು ತಮ್ಮ ತಮ್ಮೊಳಗೆ ಮಾತಾಡಿಕೊಂಡು ಅವನನ್ನು ಹಿಡಿದು ದ್ರಾಕ್ಷಿ ತೋಟದಿಂದ ಹೊರಗೆ ದೊಬ್ಬಿ ಕೊಂದು ಹಾಕಿದರು. ಯೇಸುಕ್ರಿಸ್ತನ ಭೂಮಿಗೆ ಬಂದಾಗ, ಸ್ವಂತ ಜನರ ಬಳಿಗೆ ಬಂದಾಗ ಆತನನ್ನು ಆ ಸ್ವಂತ ಜನರು ಸೇರಿಸಲೇ ಇಲ್ಲ ಎಂಬುದಾಗಿ ಬರ್ದದೆಲ್ಲ. ಅವನನ್ನು ಊರ ಹೊರಗೆ, ದ್ರಾಕ್ಷಿ ತೋಟದ ಹೊರಗೆ, ಅಂದರೆ ಯೆರೂಸಲೇಮಿನ ಹೊರಗೆ ಆತನನ್ನು ಶಿಲುಬೆಗೆ ಹಾಕಿ ಅವನನ್ನು ಕೊಂದರು. ಆಗೇನಾಗ್ತದೆ? ಯಜಮಾನನಿಗೆ ಕೋಪ ಬರ್ತದೆ. ಹಾಗಾದ್ರೆ ಏನ್ ಮಾಡ್ತಾನೆ? 40ನೇ ವಚನ ಹೇಳ್ತದೆ, ಅವರು ಆತನಿಗೆ ಆ ಕೆಡುಕರನ್ನು ಕ್ರೂರವಾಗಿ ಸಂಹರಿಸಿ ಕಾಲಕಾಲಕ್ಕೆ ಹಣ್ಣುಗಳನ್ನು ತನಗೆ ಸಲ್ಲಿಸುವಂತಹ ಬೇರೆ ಒಕ್ಕಲಿಗರಿಗೆ ತನ್ನ ತೋಟವನ್ನು ವಾರಕ್ಕೆ ಕೊಡುವನು ಎಂದು ಹೇಳಿದರು. ಹಾಗಾದ್ರೆ ದಣಿ ಏನ್ ಮಾಡ್ತಾನೆ? ಈಗ ಆತನಿಗೆ ಕಾಲಕಾಲಕ್ಕೆ ತಕ್ಕ ವಿಧದಲ್ಲಿ ಫಲ ಕೊಡುವಂತ ಬೇರೆ ಜನರನ್ನು ಆತನ ಆರಿಸಿಕೊಳ್ತಾನೆ. ಹಾಗಾದ್ರೆ ಪ್ರಿಯರೇ, ಮಗನನ್ನ ದೇವರು ನಮಗೆ ಕೊಟ್ಟ ಮೇಲೆ, ಈಗ ನಮ್ಮನ್ನು ತನ್ನ ಮಗನ ಮುಖಾಂತರ ಸಂಪಾದಿಸಿಕೊಂಡ ಮೇಲೆ, ಈಗ ಆತನು ಪರಲೋಕ ರಾಜ್ಯಕ್ಕಾಗಿ ಕಾಲ ಕಾಲಕ್ಕೆ ಫಲ ಕೊಡುವ ಜನರನ್ನಾಗಿ ಮಾಡಿಕೊಂಡಿದ್ದಾನೆ. ಈಗ ಆತನ ಮಗನನ್ನು ಕೊಟ್ಟ ಮೇಲೆ ಆತನಿಗಿರುವಂತ ಕೆಲವು ಆದ್ಯತೆಗಳ ಮೇಲೆ ಆತನ ಮಗನನ್ನು ಸನ್ಮಾನಿಸುವ ಜನರನ್ನ ನೇಮಿಸಿದ್ದಾನೆ. ಅವರು ಆತನಿಗೆ ತಕ್ಕ ಕಾಲಕ್ಕೆ ಫಲಗಳನ್ನ ಕೊಡುವವರು. ಅದನ್ನು ಯೇಸುಕ್ರಿಸ್ತನು 43ನೇ ವಚನದಲ್ಲಿ ಹೇಗೆ ಹೇಳ್ತಾನೆ, ಆದುದರಿಂದ ದೇವರಾಜ್ಯ ನಿಮ್ಮಿಂದ ತೆಗೆಯಲ್ಪಟ್ಟು. ಮೊದಲು ಈ ಜವಾಬ್ದಾರಿ ಯಾರ ಮೇಲಿತ್ತು? ಆ ಜವಾಬ್ದಾರಿಯಿಂದ ಅವ್ರನ್ನ ತೆಗೆದು ಹಾಕಿ ಈ ಅದರ ಫಲಗಳನ್ನು ಕೊಡುವ ಜನಕ್ಕೆ ಕೊಡಲಾಗುವುದು. ಹಾಗಾದ್ರೆ ಈಗ ಯೇಸುಕ್ರಿಸ್ತನ ಸನ್ಮಾನಿಸುವಂತ ನಿನಗೆ ಆತನ ಜವಾಬ್ದಾರಿಗಳನ್ನ, ಅದಕ್ಕೆ ಬೇಕಾದ ತಕ್ಕ ವರಗಳನ್ನ, ಅದಕ್ಕೆ ಬೇಕಾದ ತಕ್ಕ ಅನುಕೂಲತೆಗಳನ್ನ ಮಗನನ್ನು ಕೊಟ್ಟ ಮೇಲೆ ಸಮಸ್ತವನ್ನು ಕೊಡದಿರುವನೇ. ಹಾಗಾದ್ರೆ ದೇವರ ಆದ್ಯತೆಗಳಿಗೆ ನೀನು ಸ್ಪಂದಿಸಿ ಆ ಜವಾಬ್ದಾರಿಯನ್ನು ನೆರವೇರಿಸುವುದಕ್ಕೆ ಬೇಕಾದದೆಲ್ಲವನ್ನು ಆತನಿಗೆ ಒದಗಿಸ್ತಾನೆ. ಇದು ಸೇವೆ ಜವಾಬ್ದಾರಿ. ಈ ಲೋಕದಲ್ಲಿ ನಾವು ಸುಖ ಸಂಪತ್ತುಗಳನ್ನ ಅನುಭವಿಸಿ ನಮ್ಮಷ್ಟಕ್ಕೆ ನಾವು ಸ್ವಾರ್ಥ ಜೀವಿಸಕ್ಕಾಗಿ ದೇವರು ಕೊಟ್ಟ ಎನ್ನುವಂಥ ವಿಷಯ ಅಲ್ಲವೇ ಅಲ್ಲ. ಮಗನನ್ನು ಕೊಟ್ಟ ಮೇಲೆ ಸಮಸ್ತವನ್ನು ಆತನು ಕೊಟ್ಟದ್ದು. ಆತನ ಶಿಷ್ಯನ ಲೋಕದ ಕಟ್ಟಕಡೆಗೆ ಆತನು ಕಳಿಸ್ದ, ದೇವರ ಆದ್ಯತೆಗಳನ್ನ ನೆರವೇರಿಸುವುದಕ್ಕಾಗಿ ಕಳಿಸ್ದ, ಅನೇಕ ವರಗಳಿಂದ ಅವರನ್ನು ತುಂಬಿಸಿ ಕಳಿಸ್ದ, ಎಲ್ಲಿಯೂ ಕೊರತೆ ಪಡದ ಹಾಗೆ ಮಾಡಿದ್ದ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಮಗನನ್ನು ಕೊಟ್ಟು ಈಗ ಆತನು ತನ್ನ ಅನೇಕ ಆಶೀರ್ವಾದಗಳಿಂದ ನಿನ್ನನ್ನು ತುಂಬಿಸ್ತಿರುವುದಕ್ಕೆ ಮುಖ್ಯವಾದ ಕಾರಣ, ನೀನು ದೇವರ ಆದ್ಯತೆಗಳಿಗೆ ಸ್ಪಂದಿಸಿ ಆತನಿಗೆ ತಕ್ಕದನ್ನ, ಆತನು ಬಯಸುವುದನ್ನ ನಿನ್ನ ಜೀವಿತದಲ್ಲಿ ಕೊಡುವಂತೆ ನೀನು ಅದನ್ನು ಒದಗಿಸುವುದಕ್ಕೆ ಬೇಕಾದ ಸಕಲ ಆಶೀರ್ವಾದಗಳನ್ನು ಈಗ ಆತನು ನಿನಗೆ ಕೊಟ್ಟಿದ್ದಾನೆ. ಹಾಗಾಗಿ ಮಗನನ್ನು ಕೊಟ್ಟ ದೇವರು, ಅನೇಕ ವರಗಳನ್ನು ಕೊಡುವ ದೇವರು, ಒದಗಿಸುವ ದೇವರಿಗೆ ನಾನು ಆತನ ಜೊತೆಗೆಲಸದವನಾಗಿ ನಾನು ನಿಲ್ಲಲೇಬೇಕಾಗ್ತದೆ, ನೀನು ನಿಲ್ಲಲೇಬೇಕಾಗ್ತದೆ. ಪ್ರಾರ್ಥನೆ ಮಾಡೋಣ. ಒದಗಿಸುವ ದೇವರೇ, ಮಗನನ್ನು ಕೊಟ್ಟ ಮೇಲೆ ಸಮಸ್ತವನ್ನು ಕೊಡುವ ದೇವರೇ, ದೇವರಿಗಾದುಕೊಂಡ ಜನರೆಂಬುವಂತ ಬಿರುದಿಗೆ ನಮ್ಮನ್ನು ಪಾತ್ರನಾಗಿ ಮಾಡಿದ ದೇವರೇ, ನಿನ್ನ ನೀತಿವಂತರನ್ನಾಗಿ ನಮ್ಮನ್ನು ಆರಿಸಿಕೊಂಡ ದೇವರೇ, ಕರ್ತನೆ, ನಿನ್ನ ಮಗನನ್ನು ಕೊಟ್ಟದ್ದು ತಕ್ಕ ಕಾಲದಲ್ಲಿ ನಾವು ಫಲ ಕೊಡುವುದಕ್ಕಾಗಿ, ನಿನ್ನ ಆದ್ಯತೆಗಳಿಗಾಗಿ ನಾವು ಶ್ರಮಿಸಿ ದುಡಿಯುವುದಕ್ಕಾಗಿ. ಕರ್ತನೆ, ನೀನು ಹಿಂದೆ ಅನೇಕರನ್ನ ನಂಬಿದ್ಯಪ್ಪ, ಅವರಿಂದ ನಿನಗೆ ಫಲ ಸಿಕ್ಕಲಿಲ್ಲ. ದೇವರೀಗ ನೀನು ನಮ್ಮನ್ನು ನಂಬಿದ್ದಿ, ನಮ್ಮಿಂದ ನಿನಗೆ ಕರ್ತನೆ ನೀನು ಬಯಸುವಂಥ ಫಲ ಸಿಕ್ಕುವಂತೆ ನಮ್ಮನ್ನು ಆಶೀರ್ವದಿಸಿದಿ. ಮಗನನ್ನು ನನಗೆ ಕೊಟ್ಟದಲ್ಲದೆ ಈಗ ಪವಿತ್ರಾತ್ಮನನ್ನ, ಅನೇಕ ವರಗಳನ್ನ, ತಲಾಂತುಗಳನ್ನ ನೀನು ನಮ್ಮ ಮೇಲೆ ಸುರಿಸುವಂಥ ದೇವರು. ನಾವು ಕಾರಣ ನಾವು ಎದ್ದು ನೀನು ನಮಗೆ ಕೊಟ್ಟ ಜವಾಬ್ದಾರಿಯನ್ನ ಸರಿಯಾಗಿ ನಿಭಾಯಿಸುವುದಕ್ಕಾಗಿ ನಿನಗೆ ತಕ್ಕ ಫಲ ನೀನು ಯಾವ ಕಾಲಕ್ಕೆ ಯಾವ ಫಲವನ್ನು ನಿರೀಕ್ಷಿಸ್ತೀಯೋ ಆ ಕಾಲಕ್ಕೆ ನಾವು ಅದನ್ನು ನಿನಗೆ ಕೊಡ್ಲಿಕ್ಕಾಗುವಂತೆ ನೀನು ನಮ್ಮನ್ನು ಆರಿಸಿಕೊಂಡು ಆಶೀರ್ವದಿಸಿರುವಲ್ಲಿ ನಮ್ಮನ್ನಿಗೋ ನಿನಗೆ ಒಪ್ಪಿಸಿಕೊಡುತ್ತೇವೆ. ಕರ್ತನೆ, ಹೀಗೆ ಒಪ್ಪಿಸಿಕೊಡುತ್ತಿರುವಂಥ ಒಬ್ಬೊಬ್ಬರು ನೀನು ಆಶೀರ್ವದಿಸು, ನಿನ್ನ ಕೃಪೆಯವರ ಮೇಲಿರಲಿ. ಕರ್ತನೆ, ಅಪ್ಪ, ನಿನ್ನ ಆದ್ಯತೆಗಳನ್ನ ಅರಿಯದೆ ಯಾರ್ಯಾರು ದುಶ್ಚಟಗಳಿಗೆ ಒಳಗಾಗಿ ಕುಡುಕತನದಲ್ಲಿಯೂ ಮಾದಕ ಪದಾರ್ಥ ಸೇವನೆಯಲ್ಲಿಯೂ ನಾನಾ ವಿಧವಾದ ದುಶ್ಚಟಗಳಲ್ಲಿರುವವರನ್ನ ಕರ್ತನೆ ಬಿಡಿಸಿ ಸ್ವಾಮಿ, ಅವ್ರನ್ನ ಕ್ಷಮಿಸಿ, ಅವ್ರನ್ನ ಶುದ್ಧೀಕರಿಸಿ ಅಪ್ಪ, ನಿನ್ನ ವರದಾನಗಳಿಂದ ತುಂಬಿಸಿ, ನಿನ್ನ ಆದ್ಯತೆಯನ್ನು ನೆರವೇರಿಸುವ ಮಕ್ಕಳನ್ನಾಗಿ, ನಿನಗೆ ಲಾಭ ತರುವಂತ, ನಿನಗೆ ಮಾನ ಮಹಿಮೆ ತರುವಂತ, ನಿನಗೆ ಘನಕೀರ್ತಿ ತರುವಂತ ಜನರನ್ನಾಗಿ ಅವ್ರನ್ನ ಅಭಿಷೇಕಿಸಿ ಆಶೀರ್ವದಿಸಿ. ಹಾಗೆ ನೀನು ಮಾಡೋದಕ್ಕಾಗಿ ಸ್ತೋತ್ರ. ನಿನ್ನ ಕರಗಳಿಗೆ ಒಪ್ಪಿಸಿಕೊಟ್ಟು ಕರ್ತನಾದ ಯೇಸು ಕ್ರಿಸ್ತನ ಹೆಸರಲ್ಲಿ ಬೇಡದೇವೆ ನಮ್ಮ ತಂದೆಯೇ, ಆಮೆನ್. ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ. ವಂದನೆಗಳು.